ಮಡಿಕೇರಿ ಚೈನ್ ಗೇಟ್ ಬಳಿ ನೂತನವಾಗಿ ನಿರ್ಮಿಸಿದ ಬಸ್ ತಂಗುದಾಣವನ್ನು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಉದ್ಘಾಟಿಸಿದರು. ಮಡಿಕೇರಿಯ ಚೈನ್ ಗೇಟ್ ಬಳಿ ಹಿಂದೆ ಒಂದು ಬಸ್ ತಂಗುದಾಣವಿದ್ದು, ಅದು ಅವೈಜ್ಞಾನಿಕವಾಗಿ ಕೂಡಿದ್ದು, ಆ ತಂಗುದಾಣದಿಂದ ಗೌಡ ಸಮಾಜದಿಂದ ರಾಷ್ಟ್ರೀಯ ಹೆದ್ದಾರಿಗೆ ಬರುವ ವಾಹನಗಳಿಗೆ ಸಮಸ್ಯೆ ಆಗ್ತಾ ಇತ್ತು. ಈ ಹಿಂದೆ ಕೆಲವು ಅಪಘಾತಗಳು ಕೂಡ ಅದೇ ಸ್ಥಳದಲ್ಲಿ ಸಂಭವಿಸಿತ್ತು. ಕೆಳಭಾಗದಿಂದ ಬರುವಂತಹ ವಾಹನ ಸವಾರರಿಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಂತಹ ವಾಹನಗಳು ಕಾಣದೆ ಸಾಕಷ್ಟು ಅಪಘಾತಗಳು ಸಂಭವಿಸಿ ಸಾವು ನೋವುಗಳು ಕೂಡ ಉಂಟಾಗಿತ್ತು. ಈ ಹಿನ್ನೆಲೆ ಅವೈಜ್ಞಾನಿಕವಾಗಿರುವ ತಂಗುದಾಣವನ್ನು ಕೆಡವಿ ಹಾಕುವಂತೆ ಸ್ಥಳೀಯರ ಒತ್ತಾಯ ಕೇಳಿಬಂದ ಹಿನ್ನೆಲೆ ಬಸ್ ತಂಗುದಾಣವನ್ನು ಕೆಡವಿ ಹಾಕಲಾಗಿತ್ತು. ಬಳಿಕ ಪರ್ಯಾಯ ಸ್ಥಳದಲ್ಲಿ ಸೂಕ್ತ ಬಸ್ ತಂಗುದಾಣ ನಿರ್ಮಾಣ ಮಾಡಿಕೊಡುವಂತೆ ಒತ್ತಾಯ ಕೇಳಿಬಂದ ಹಿನ್ನೆಲೆ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಹಾಗೂ ಮಡಿಕೇರಿ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ತಂಗುದಾಣವನ್ನು ನಿರ್ಮಿಸಲಾಗಿದ್ದು, ನೂತನ ಬಸ್ ತಂಗುದಾಣವನ್ನು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಉದ್ಘಾಟಿಸಿದರು.
60 ವರ್ಷ ಈ ಸಂದರ್ಭದಲ್ಲಿ ಈ ವರ್ಷ
ಸಿಗ್ತದಲ್ಲ, ಪುನಃ ರಿಟರ್ನ್ ಕೊಡ್ತಾರೆ ಅವರು.
ನಗರಸಭೆ ಇರ್ಬೋದು, ಪ್ಲಸ್ ಇಲ್ಲಾಂದ್ರೆ ನಾನು ಅದೇ ರೀತಿಲಿ ಆ ವಿಚಾರದಲ್ಲಿ ನಮಗೆ ಬೇರೆ ಕಡೆಯಲ್ಲಿ ಹಾಕ್ಲಿಲ್ಲ ಅಂತಂದ್ರು ನಮ್ಮ ಮೇಧಶಕ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಡೀಲಿ, ನಮ್ಮ ನಿರೀಕ್ಷೆಗೆ ಅನ್ಕೊಳ್ಳಿ, ಕೆಲಸಗಳೇನು ಅನ್ಕೊಂಡು ನಾವು ಒಂದೇ ಹಾವಳಿ.
ಈ ಸಂದರ್ಭ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ ಗೌಡ, ಹಿಂದೆ ಅವೈಜ್ಞಾನಿಕವಾಗಿ ಇದ್ದ ಬಸ್ ತಂಗುದಾಣವನ್ನು ಕೆಡವಿದ ಬಳಿಕ ಪರ್ಯಾಯ ಬಸ್ ತಂಗುದಾಣಕ್ಕೆ ಮನವಿಗಳು ಬಂದಿದ್ದು, ಶಾಸಕರ ನಿಧಿಯಿಂದ ಎಲ್ಲವನ್ನ ಭರಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ನಮ್ಮೊಂದಿಗೆ ಲಯನ್ಸ್ ಸಂಸ್ಥೆ ಕೂಡ ಸಹಕಾರ ನೀಡಿರುವುದರಿಂದ ಬಹಳ ಸುಸಜ್ಜಿತವಾದ ಬಸ್ ತಂಗುದಾಣವನ್ನು ಸಾರ್ವಜನಿಕರಿಗೆ ನಿರ್ಮಿಸಿಕೊಡಲಾಗಿದೆ ಎಂದರು.
ಮುನ್ಸಿಪಾಲಿಟಿ ಆಮೇಲೆ ನಮ್ಮ NH ಅವರು ಒಂದು ರೀತಿಲಿ ಅವಕಾಶ ಕೊಟ್ಟರು ಮಾತ್ರ ಎಷ್ಟೋ ಜನಕ್ಕೆ ಆ ಬಸ್ ಸ್ಟ್ಯಾಂಡ್ ಇಲ್ಲಿದ್ದಂಥ ಸಂದರ್ಭದಲ್ಲಿ ನಮಗೆ ಜನಕ್ಕೆ ಬಿಸಿಲಲ್ಲಿ ನಿಲ್ಲಕ್ಕೆ ಒಂದು ರೀತಿಲಿ ಪ್ಲಸ್ ಮಳೆ ಟೈಮಲ್ಲಿ ಬಂದಾಗೂ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಇರಲಿಲ್ಲ. ಮಾತ್ರ ಆ junction it was not technically and scientifically viable ಆ ಪಾಯಿಂಟ್ ಅಲ್ಲಿ. ಅದಕ್ಕೆ ಒಂಚೂರು ಹಿಂದೆನೆ ಒಂಚೂರು ಜಾಗದ್ರೊಳಗೆ ಒಳಗಡೆನೆ, ಯಾಕಂದ್ರೆ ಒಂದು ಲೇಬೈ ಮಾಡಿದ್ರೇನೆ ನಮ್ಮ ಅನ್ಸಿಕೆ ಗಾಡಿಗಳಿಗೆ ಪ್ಲಸ್ ಟ್ರಾಫಿಕ್ಗೆ ಅನುಕೂಲ ಆಗಂತ ಈ ಪ್ರೋಗ್ರಾಮು ನಮ್ಮ ಲಯನ್ಸ್ ಅಧ್ಯಕ್ಷರು, ಸಂಸ್ಥೆ ಎಲ್ಲಾ ಪದಾಧಿಕಾರಿಗಳು ಹಾಗೆ ಗವರ್ನರ್ ಆದಂತ ಅರವಿಂದ್ ಜಿ ಅವರು ಬಂದಿದ್ದಾರೆ. ಆ ತಂಡದ ಎಲ್ಲ ಲಯನ್ಸ್ ಅವ್ರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಾವು ಮಾಡೋ ಕೆಲಸ ಅರ್ಧ ಆದ್ರೂ ಮಾಡಿದ್ರಂತ ನಮ್ ಖುಷಿ. ಭಾರ ನಮ್ಮ ಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಇನ್ನೂ ನಾವು ಹಣಕಾಸು ವ್ಯವಸ್ಥೆ ಮಾಡ್ಬೇಕಾದ್ರೆ ನಾವು ಎಲ್ಲೆಲ್ಲೋ ಖಾಲಿ ಕರ್ಕೊಂಡ್ ಮಾಡ್ಬೇಕಾಗಿತ್ತು. ಮತ್ತೆ ನೀವ್ ಹೇಳ್ದಂಗೆ ಲಯನ್ಸ್ ಸಂಸ್ಥೆ ನೀವ್ ಹೇಳ್ದಂಗೆ ಸ್ಥಾಪನೆ ಆಗಂತ ಸಂದರ್ಭದಲ್ಲಿ ಅಲ್ಲಿ ಗಂಟೆ ಇಲ್ಲಿ ಗಂಟೆ ನಿರಂತರವಾಗಿ ಸಾರ್ವಜನಿಕ ಕೆಲಸ ಮಾಡ್ಕೊಂಡ್ ಬಂದಿದ್ರ, ಸಾರ್ವಜನಿಕ ಸೇವೆ ಮಾಡ್ಕೊಂಡ್ ಬಂದಿದ್ರ. ನಾವು ನಿಮ್ ಜೊತೆ ಸೇರ್ಕೊಂಡು ಕೆಲಸ ಮಾಡಕ್ಕೆ ನನಗೂ ಖುಷಿಯಾಗಿದೆ. ಯಾಕಂತಂದ್ರೆ ನಿಮಗೆ ರಾಜಕೀಯದ ಅವಶ್ಯಕತೆ ಏನಿಲ್ಲ, ನಮಗೆ ರಾಜಕೀಯದ ಅವಶ್ಯಕತೆ ಇದೆ. ಮಾತ್ರ ನೀವ್ ಹೇಳ್ದಂಗೆ ಎಲ್ಲಾರು ಸೇರ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಂತ ಕೆಲಸ, we should all work together. ಅದಕ್ಕೆ ನಮ್ಮ ಲಯನ್ಸ್ಗೆ ದೊಡ್ಡ ಚಪ್ಪಾಳೆ ತಟ್ಟಲೇಬೇಕು. ಯಾಕಂತಂದ್ರೆ
ಮಡಿಕೇರಿ ಲಯನ್ಸ್ ಸಂಸ್ಥೆಯ ಟ್ರಸ್ಟಿ ಅಂಬೇಕಲ್ ನವೀನ್ ಮಾತನಾಡಿ, ಸಾರ್ವಜನಿಕರ ಬೇಡಿಕೆ ಮೇರೆಗೆ ಲಯನ್ಸ್ ಸಂಸ್ಥೆಯ ಸಹಯೋಗದಲ್ಲಿ 3 ಲಕ್ಷ ರೂಪಾಯಿ ವೆಚ್ಚದ ಬಸ್ ತಂಗುದಾಣವನ್ನು ನಿರ್ಮಾಣ ಮಾಡಲಾಗಿದೆ ಎಂದರು.
ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಹಾಗೂ ಮಡಿಕೇರಿಯ ವಿಶೇಷ ಶಾಸಕರಾದಂಥ ಶ್ರೀಯುತ ಡಾಕ್ಟರ್ ಮಂತರ್ ಗೌಡ ಇವರ ಶಾಸಕರ ವಿಶೇಷ ಸಹಕಾರಿಯ ಇದರಿಂದ ಈಗ ಮಡಿಕೇರಿಯ ಚೈನ್ ಗೇಟ್ನಲ್ಲಿ ನೂತನವಾಗಿ ಪ್ರಯಾಣಿಕರ ಒಂದು ಬಸ್ ನಿಲ್ದಾಣ ಈಗಾಗಲೇ ಲೋಕಾರ್ಪಣೆಗೊಂಡಿದೆ. ತುಂಬ ಬೇಡಿಕೆ ಇದ್ದಂಥ ನಮ್ಮ ಇಲ್ಲಿ ಸ್ಥಳೀಯರು ನಮ್ಮ ಲಯನ್ಸ್ ಕ್ಲಬ್ನ ತುಂಬ ರಿಕ್ವೆಸ್ಟ್ ಮಾಡಿ, ದಯವಿಟ್ಟು ನಮಗೊಂದು ಬಸ್ ತಂಗುದಾಣ ಬೇಕಿದೆ, ಮುಂದೊಂದಿತ್ತು ಅದನ್ನು ನಗರಸಭೆಯಿಂದ ಕೆಡವಿದ್ದಾರೆ ಅಂತ ಹೇಳುವಂಥ ಅವರ ಎಲ್ಲರ ಒಪ್ಪಿಗೆ ಕೋರಿಕೆ ಮೇರೆಗೆ ನಾವು ನಮ್ಮ ಸಮಿತಿಯಲ್ಲಿ, ಲಯನ್ಸ್ ಸಮಿತಿಯಲ್ಲಿ ಇದರ ಬಗ್ಗೆ ಚರ್ಚೆಯಾಗಿ ಮಾಡಲೇಬೇಕಂತ ತೀರ್ಮಾನ ಹಮ್ಮಿಕೊಂಡು, ಅದರಂತೆ ನಾವು ಮತ್ತು ನಮ್ಮ ಕ್ಷೇತ್ರ ಶಾಸಕರಂತ ಡಾಕ್ಟರ್ ಮಂತರ್ ಗೌಡ ನೆರವಿನಿಂದ ಒಟ್ಟು 3 ಲಕ್ಷ ವೆಚ್ಚದಲ್ಲಿ ನಮ್ಮ ಈ ಕಾಮಗಾರಿಯನ್ನು ಹಮ್ಮಿಕೊಂಡು ಈಗಾಗಲೇ ಉದ್ಘಾಟನೆಗೊಂಡಿದೆ.
ಕಾರಣ ಸೂಕ್ತ ಸ್ಥಳದಲ್ಲಿ ಇದೊಂದು ಕಾರ್ಯಕ್ರಮನ ಲಯನ್ಸ್ ಕ್ಲಬ್ ಅವರು ಹಮ್ಮಿಕೊಂಡಿರೋದು. ಅದಕ್ಕೆ ಸಹಕಾರ ಕೊಟ್ಟಂತ ಡಾಕ್ಟರ್ ಮಂತರ್ ಗೌಡರು ಕೂಡ ಸಹಕಾರವನ್ನು ಹೇಳ್ತಾ, ಈ ಬಸ್ ಶೆಲ್ಟರನ್ನು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಸದುಪಯೋಗಿಸ್ಕೊಳ್ಳಿ. ಹಾಗೆ ಮಾನ್ಯ ಶಾಸಕರು ಹೇಳಿದಾಗ ಮುಂದಿನ ದಿನಗಳಲ್ಲಿ ಚರಂಡಿ ಕೆಲಸ ಇರ್ಬೋದು ಅಥವಾ ಒಂದು ಲೇಪಿ ಮಾಡುವಂಥ ಕೆಲಸಗಳನ್ನು ಮಾನ್ಯ ಡಿಪಾರ್ಟ್ಮೆಂಟ್ನವರು ಆದಷ್ಟು ಬೇಗ ಮಾಡ್ತಾರೆ ಅಂತ ಹೇಳ್ತಾ ನಾನು.